ನಾನ್ ಇಲ್ದೆ ಬದುಕಕ್ಕೆ ಆಗಲ್ಲ ಅಂತಿದ್ ಶಂಕರ ಈ ಗಂಗನ್ ತಾಳಿ ಕಟ್ಟಿ ಗುಂಡನ್ಗೆ ತಂದೆ ಆಗಿಲ್ವಾ? ಅವ್ರು ನಿಜವಾಗ್ಲೂ ನನ್ನ ಪ್ರೀತಿಸ್ತಿದ್ದಿದ್ದೇ ಆದ್ರೆ ಈ ಮಗು ಹೇಗುಟ್ತು?
ಗೌರವ, ಏನು ಅಂತ ಮಾತಾಡ್ತಿದ್ಯಾ? ಒಸಿ ತಿಳ್ಕೊಂಡ್ ಮಾತಾಡ್ಬೇಕು. ದೊಡ್ಡೋರ್ ಹೇಳಿಲ್ವೇ, ಕಣ್ಣಾರೆ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕು ಅಂತ. ಗುಂಡ ನನ್ ಮಗ. ಗಂಗನ್ ಕುತ್ತಿಗೆಗೆ ಅರಿದಿರೋ ವಯಸ್ಸಲ್ಲಿ ತಾಳಿ ಕಟ್ಟಿದ್ ಶಂಕರನ್ ತಪ್ಪ? ಯಾರೋ ಹಿರಿಯರ್ ಮಾಡಿದ ತಪ್ಪಿಗೆ ಅವನ್ ತಲೆ ಕೊಡಂಗಾಗದೆ. ಗಂಗನ್ನ ಅವನು ತಿರುಗೂ ನೋಡಿಲ್ಲ ಗೌರವ. ಅವನು ಅಪ್ಪಟ ಬಂಗಾರ.
Gowri Shankara.